ಹಾಯ್ ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಮಾತಾಡ್ತಾ ಇರೋದು. ಇವಾಗ ಬೆಳಗ್ಗೆ ಆಗಿದೆ. ಅಮ್ಮ ಚಟ್ನಿ ಇದು ಸ್ವಲ್ಪ ಅರಿಶಿನ ಪುಡಿ ಮಾಡಿದ್ರು. ಕೊಂಬುಗಳೆಲ್ಲ ಇದ್ದು ಅವಾಗ ಪೂಜೆ ಮಾಡಿದ್ವಲ್ಲ ಎತ್ತಿಟ್ಟಿದ್ರು. ಅದನ್ನು ನೆನೆಸ್ಬಿಟ್ಟು ಇದು ಮಾಡಿ ಅರಿಶಿನ ಪುಡಿ ಮಾಡಿದ್ದಾರೆ. ಸ್ವಲ್ಪ ಬಿಸಿಲಿಗೆ ಆರಿಟ್ಟು ತುಂಬಿಡ್ತಾರೆ. ಮೆಣಸಿನ್ಕಾಯಿ ಅವಾಗವಾಗ ಒಂದು ಯಾವಾಗಾದರೂ ಯಾರಾದರೂ ಊರಿಂದ ಬಂದಾಗ ಕೆಂಪು ಚಟ್ನಿ ಎಲ್ಲ ಮಾಡ್ತಾರೆ. ಖಾರ ಇಲ್ದಿರ ಕಾಯಿ ತೊಗೊಂಬಂದು ಕೆಂಪು ಚಟ್ನಿ ಜಾಸ್ತಿ ಮಾಡ್ತಾರೆ ಅವರು. ಬೆಳಗ್ಗೆ ಆಗಿದೆ, ಎಲ್ಲ ಕಸ ಗುಡಿಸಿ ಇವಾಗ ರಂಗೋಲಿ ಎಲ್ಲ ಹಾಕ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ಕು ತುಂಬಾ ಚೆನ್ನಾಗಿದೆ. ಇವತ್ತಿನ ಬಗ್ಗೆ ತುಂಬ ಎಲ್ಲರಿಗೂ ಯೂಸ್ ಆಗುವಂಥ ಮಾಹಿತಿನೇ ಹೇಳ್ತೀನಿ. ಮತ್ತು ಹಿಂದೆ ಯಾವೆಲ್ಲ ತುಂಬ ಒಳ್ಳೆ ಒಳ್ಳೆ ವೀಡಿಯೋಗಳು, ಕೆಲವೊಂದು ಮೋಟಿವೇಶ್ನಲ್ ವೀಡಿಯೋಗಳಾಯಿತು, ಕೆಲವೊಂದು ಯಾವುದಾದ್ರೂ ಮನೆ ಟಿಪ್ಸು, ಅಡುಗೆ ರೆಸಿಪಿ, ದಿಢೀರಂತ ರೆಡಿಯಾಗೋ ತರಕಾರಿ ಪಲ್ಯಗಳು ಎಲ್ಲದ್ರ ಬಗ್ಗೆಯೂ ನನ್ನ ಚಾನಲಲ್ಲಿ ನೀವು ನೋಡ್ಬೋದು. ಇವಾಗ ಹೊರಗಡೆ ರಂಗೋಲಿ ಹಾಕಿ ನನಗೆ ತುಂಬ ತುಂಬ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ನೀಟಾಗಿ ಹಾಕ್ತೀನಿ. ಆದರೆ ಇಲ್ಲಿ ಹೊರಗೆ ಗೇಟ್ ಮುಂದೆ ಅಷ್ಟೊಂದು ಕಂಫರ್ಟ್ ಇಲ್ಲ ಜಾಸ್ತಿ. ಅದು ಹಾಕ್ಬೇಕಾದ್ರೆ ನಾನೊಂದು ಕಡೆ ಹಾಕಿದರೆ ಅದೊಂದು ಕಡೆ ಹೋಗುತ್ತೆ, ಗಾಳಿ ಎಲ್ಲ ಇರುತ್ತಲ್ವ, ನೀಟಾಗಿ ಬರೋದಿಲ್ಲ. ಡೋರ್ ಹತ್ರ ಮಾತ್ರ ಚೆನ್ನಾಗಿ ಬರುತ್ತೆ ರಂಗೋಲಿ. ನಿಮಗೆ ಗೊತ್ತಲ್ಲ ಬೆಳಗಿನ ರೂಟೀನ್. ನಾನು ಡೈಲಿ ಎದ್ದ ತಕ್ಷಣ ಒಂದು ಚರಿಗೆ ಬಿಸಿ ನೀರು ಕುಡಿದ್ಬಿಟ್ಟು ಆಮೇಲೆ ಹೊರಗಡೆ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ಬರ್ತೀನಿ. ಮತ್ತು ಬೇಕು ಅಂದರೆ ಒಂದು ಡ್ರಾಪ್ ಟೀ ಕುಡಿದ್ಬಿಟ್ಟು ಆಮೇಲೆ ಮಿಕ್ಕಿದ ರಂಗೋಲೆಲ್ಲ ಹಾಕ್ಕೊಂಡು ಮೇಲೆ ಹೋಗಿ, ಮತ್ತು ಮೇಲೆ ನಮ್ಮದೊಂದು ವರ್ಕಿಂದು ಇದೆ ರೂಮ್, ಗೆಸ್ಟ್ ರೂಮ್ ಥರ ಮಾಡಿದ್ದೀವಿ. ಅದರಲ್ಲೆಲ್ಲ ಮತ್ತೆ ಕಸ ಹೊಡೆದು ಒರೆಸಿ ಸ್ನಾನ ಮಾಡಿ ಮೇಲೆ ಒಂದು ಚಿಕ್ಕದಾಗಿ ಫೋಟೋ ಇಟ್ಕೊಂಡಿದ್ದೀನಿ. ಅಮ್ಮ ಕೆಳಗಡೆ ಪೂಜೆ ಮಾಡ್ತಾರೆ, ನಾನು ಮೇಲೆ ಪೂಜೆ ಮಾಡ್ತೀನಿ. ಇಷ್ಟೇ ನನ್ನ ದಿನದ ಪ್ರತಿದಿನದ ರೂಟೀನ್. ಬನ್ನಿ ಇವತ್ತಿನ ಟಾಪಿಕ್ ಏನು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ನಿಮಗೆ ಕೆಲವೊಂದು ಮನೆ ಬಗ್ಗೆ, ಪಲ್ಯ, ಅಡುಗೆ ಬಗ್ಗೆ, ಬಾಡಿ ಫಿಟ್ನೆಸ್ ಬಗ್ಗೆ ಕೆಲವೊಂದು ತುಂಬಾ ಟಿಪ್ಸ್ ಅವಾಗವಾಗ ಹೇಳ್ತಾ ಇರ್ತೀನಿ. ನಿಮಗಿದೆಲ್ಲ ನೋಡಬೇಕು ಅಂದರೆ ನನ್ನ ಚಾನಲನ್ನು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಗಂಟೆಯನ್ನು ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಪ್ರತಿದಿನ ಬಿಡೋ ವಿಡಿಯೋ ನಿಮಗೆಲ್ಲ ಬಂದು ತಲುಪುತ್ತೆ. ಇವತ್ತಿಂದು ಟಾಪಿಕಲ್ಲಿ ಟೀ ಬಗ್ಗೆ ಮಾತಾಡೋಣ. ತುಂಬ ಅತಿಯಾಗಿ ಯಾರು ಚಹಾ ಕುಡಿತೀರ, ದಯವಿಟ್ಟು ಟೀ ಕುಡಿಬೇಡಿ. ಟೀ ಆರೋಗ್ಯಕ್ಕೆ ಹೆಲ್ತಿಗೆ ಒಳ್ಳೆಯದಲ್ಲ. ನಾನು ಅಷ್ಟೇ ಟೀ ಕುಡಿತೀನಿ. ಹಿಂದೆ ನನಗೆ ಪುಟ್ಟ ಪುಟ್ಟ ಮಕ್ಳು ಇರಬೇಕಾದ್ರೆ ಕೆಲ್ಸದ ಟೆನ್ಷನ್ನು, ಟೈಲರಿಂಗ್ ಮಾಡೋದು, ಮನೆಯದು, ಮಕ್ಕಳದು ಎಲ್ಲ ತುಂಬ ತುಂಬ ನಾಲ್ಕೈದು ಜನ ಮಾಡೋಷ್ಟು ಒಬ್ಬಳೇ ಮಾಡ್ತಿದ್ನ. ಹೆವಿ ಟೆನ್ಷನ್ಗೆ ಅರ್ಧ ಗಂಟೆಗೊಮ್ಮೆ ಟೀ ಕುಡಿತಾನೇ ಇದ್ದೆ. ಹೆಲ್ತಿಂದ ತುಂಬಾ ಅನುಭವಿಸ್ಬಿಟ್ಟೆ ನಾನು. ಅಂದರೆ ಏನು ಇರ್ತಿದ್ದಿಲ್ಲ, ಅದೇ ತಲೆ ಸುತ್ತು, ಪಿತ್ತ ಥರ ಆಗೋದು, ಆ ಥರ ಆಗ್ತಿತ್ತು. ಅತಿಯಾಗಿ ಮತ್ತು ಟೀ ಕುಡಿದ್ರು ಮತ್ತು ಬಾಡಿಯಲ್ಲಿ ಕೆಲವೊಂದು ಕರಳಿಗೂ ನರಗಳಿಗೂ ಪ್ರಾಬ್ಲಮ್ ಆಗುತ್ತೆ. ನಾನು ಇವತ್ತು ಅದೇ ವಿಷಯನೇ ಹೇಳ್ತಾ ಇದ್ದೀನಿ. ಒಬ್ಬರು ಇಲ್ಲೇ ನಮ್ಮ ಓಣಿನಲ್ಲೇ ನಮ್ಮ ಪರಿಚಯ ಇರೋರು ಒಬ್ಬರು ಟೀ ಎಫೆಕ್ಟಿಂದನೇ ಆ ಪ್ರಾಣನೇ ಕಳ್ಕೊಂಡ್ರು. ಅವರು ಆಸ್ಪತ್ರೆಗೆಲ್ಲ ತೋರಿಸ್ತಿದ್ರು. ಡಾಕ್ಟ್ರು ಅತಿ ಚಹಾ ಕುಡಿಬೇಡ ನೀವು, ಚಹಾದಿಂದನೇ ಪ್ರಾಬ್ಲಮ್ ಆಗುತ್ತಂತ. ಅವರಿಗೆ BP low ಆಗ್ತಿತ್ತಂತೆ. ಅತಿಯಾಗಿ ಚಹಾ ಕುಡಿಯೋದ್ರಿಂದ ಟೆನ್ಷನ್ಗೆ ಚಹಾ ಕುಡಿತಾರೆ, BP low ಆಗಿ ಮತ್ತು ಟ್ರಾವೆಲ್ ಬೇಡ ಮಾಡಬೇಡಿ ಅಂತ ಹೇಳಿದ್ರಂತೆ ಅವ್ರಿಗೆ. ಆದರೂ ಅವ್ರ ಹೆಂಡ್ತಿ ಕೇಳದೆ ಯಾವುದೋ ತಮ್ಮ ಸಂಬಂಧಿಕರ ಮದ್ವೆಗೆ ಹೋಗೋಣ ಬಾ ಅಂತ ಹಠ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರು.
ಅಲ್ಲಿ ಹೋದಲ್ಲಿ, ಮದುವೆಗೆ ಹೋದಲ್ಲಿ ಅವರು ಮೇಲಿಂದ ಬಿದ್ದುಬಿಟ್ಟು ಎಲ್ಲಿ ತುಂಬ ಹೈಟ್ ಇತ್ತೇನೋ ಗೊತ್ತಿಲ್ಲ, ನಾನು ಜಾಸ್ತಿ ವಿಚಾರಿಸ್ಲಿಲ್ಲ ಅವ್ರನ್ನ. ಯಾಕಂದರೆ ಒಬ್ಬ ವ್ಯಕ್ತಿ ನೋವಲ್ಲಿ ದುಃಖದಲ್ಲಿ ಇದ್ದಾನಂದರೆ ಸಂಧಾನ ಮಾಡಬೇಕು, ಅದು ಆಳನ್ನು ಕೆದ್ಕಕ್ಕೆ ಹೋಗ್ಬಾರ್ದು. ಅದು ನನ್ನ ಪಾಲಿಸಿ. ಯಾರೇ ನೋವಲ್ಲಿರಲಿ, ಅವ್ರು ಒಳ್ಳೆಯವರೋ ಕೆಟ್ಟವರೋ ಗೊತ್ತಿಲ್ಲ, ಆದರೆ ಅವ್ರು ನೋವಲ್ಲಿದ್ದಾರೆ ಅಂದರೆ ಅವ್ರಿಗೊಂದು ಸ್ವಲ್ಪ ಧೈರ್ಯ ತುಂಬ್ತೀನಿ, ಅವರಿಗೆ ಒಂದಿಟ್ಟು ಅದು ಮರೆಯೋ ಥರ ಹೇಳ್ತೀನಿ, ಹಳೇದನ್ನು ಕೆದ್ಕಕ್ಕೆ ಹೋಗಲ್ಲ. ಅವರಾಗೆ ಅವ್ರು ಹೇಳಿದ್ರು ಅಂದರೆ ಕೇಳಿಸ್ಕೊತೀನಿ ನಾನು. ಹಿಂಗೆ ಅವರು ಏನೋ ಮೇಲಿಂದ ಬಿದ್ದುಬಿಟ್ಟು ಮದುವೆಗೆ ಹೋಗಿದ್ದಾರೆ ಹೈದ್ರಾಬಾದ್, ಅವ್ರ ಊರಿಂದ ಒಂದು 500ರಿಂದ 600 ಕಿಲೋಮೀಟ್ರ್ ದೂರ ಅದು. ಅಷ್ಟು ದೂರ ಟ್ರಾವೆಲ್ ಮಾಡ್ಕೊಂಡೋಗಿ ಮೇಲೆ ಏನಕ್ಕೆ ಹೋಗಿದ್ರೋ ಗೊತ್ತಿಲ್ಲ, ಅಲ್ಲಿಂದ ಕೆಳಗಡೆ ಬಿದ್ದುಬಿಟ್ಟು ತಲೆಗೆ ಪೆಟ್ಟಾಗಿ ಹೋಗ್ಬಿಟ್ರು ಅವರು. ತುಂಬ ಬೇಜಾರಾಗುತ್ತೆ, ಈ ಸಣ್ಣ ಸಣ್ಣ ಮಕ್ಕಳು ಬಿಟ್ಟು, ಹೆಂಡ್ತಿನ ಬಿಟ್ಟು. ಅವ್ರ ಹೆಂಡ್ತಿನೂ ಸ್ವಲ್ಪ ಅವ್ರಿಗೆ ಹೆಲ್ತ್ ಇಶ್ಯೂ ಇದೆ, ಡಾಕ್ಟ್ರು ಎಲ್ಲ ಬೇಡ ಅಂದಿದ್ದಾರೆ ಅಂದರೆ ಒಂದು ಯಾವುದಾದ್ರೂ ನಮ್ಮ ಖುಷಿಗೋಸ್ಕರ ಇನ್ನೊಬ್ಬರ ಪ್ರಾಣಕ್ಕೆ ಸಮಸ್ಯೆ ಬರುತ್ತೆ ಅಂದರೆ ಒಂದು ಖುಷಿ ತ್ಯಾಗ ಮಾಡಬೇಕಾಗತ್ತೆ. ಇವಾಗ ನೋಡಿ, ಅವ್ರು ನಾಳೆ ಬೇಕಾ ಮದುವೆ ಬೇಕಾದರೆ ಇವತ್ತಲ್ದ ಇನ್ನೊಂದು ದಿನ ಫೋಟೋದಲ್ಲೋ ಮೊಬೈಲ್ದಲ್ಲೋ ತೋರಿಸ್ಬೇಕಾಗಿತ್ತು. ಜೊತೆಗೆ ಬಾ ಅಂತ ಕರ್ಕೊಂಡು ಹೋದರು, ಅಲ್ಲಿ ಸಮಸ್ಯೆ ಆಯಿತು. ಈ ಥರ ಅವರೇ ಹೋಗ್ಬಿಟ್ರು. ಇವಾಗ ನೋಡಿ ಅವ್ರು ಒಂಟಿಯಾಗಿ ಹೋದ್ರು. ಅವ್ರಿಗಾದ್ರೆ ಏನು ಗೊತ್ತಿತ್ತು, ಯಾರಿಗಾದ್ರೂ ಗೊತ್ತಿರುತ್ತಾ ನಮ್ಮ ಗಂಡ ಇಲ್ಲಿ ಹೊರ್ಗಡೆ ಹೋದಾಗ ಈ ಥರ ಹೋಗುತ್ತೆ, ಸಮಸ್ಯೆ ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಅದೊಂದು ವಿಧಿಯಾಟ ಅಷ್ಟೇ. ನನಗೂ ಅಷ್ಟೇ, ಟೀ ಕುಡಿತಿದ್ದು ನಾನು ಅತಿಯಾಗಿ ಕುಡಿಯಲ್ಲ, ಸುಮ್ಮನೆ ಒಂದು ಡ್ರಾಪ್ ಕುಡಿತೀನಿ. ಯಾವಾಗ ಕುಡಿದ್ರು ಒಂದೇ ಒಂದು ಡ್ರಾಪ್ ಕುಡಿತೀನಿ. ಆದರೂ ಸ್ವಲ್ಪ ಏನೋ ಸಮಸ್ಯೆ, ಟೀ ಕುಡಿದು ಸ್ವಲ್ಪ ಪಿತ್ತ ಥರ ಆಗಿತ್ತು. ಜೀರಿಗೆ ಕಷಾಯ ಮಾಡ್ಕೊಂಡಿದ್ದೀನಿ. ಇದು ಮಾಡಬೇಕಾದ್ರೆ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ನೆನಪಾಗಲಿಲ್ಲ. ಏನಿಲ್ಲ, ಒಂದು ಗ್ಲಾಸ್ ನೀರನ್ನು ಜೀರಿಗೆ ಸ್ವಲ್ಪ ಒಂದು ಸ್ಪೂನ್ ಕುಟ್ಟಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಅರ್ಧ ಲೋಟ ಆಗೋವರೆಗೂ ಕುದಿಸ್ಬಿಟ್ಟು ಒಂದು ಇಲ್ಲ ಎರಡು ಡ್ರಾಪ್ ಸ್ವಲ್ಪ ಇದು ಹಾಕೋಬೇಕು ತುಪ್ಪ, ಒಂದು ಚಿಟಿಕೆ ಬೆಲ್ಲ ಹಾಕೋಬೇಕು. ಅದನ್ನು ಸ್ವಲ್ಪ ಕಲಿಸ್ಬಿಟ್ಟು ಸ್ವಲ್ಪ ಬಿಸಿ ಬಿಸಿ, ಪೂರ್ತಿ ಸುಡೋದಲ್ಲ, ಪೂರ್ತಿ ತಣ್ಣಂದಲ್ಲ, ನಾರ್ಮಲ್ ಉಗುರು ಬೆಚ್ಚಂದಿದ್ದಾಗ ಕುಡಿದ್ಬಿಡಿ. ಟೇಸ್ಟ್ ಇರಲ್ಲ, ಆದರೆ ಹೆಲ್ತಿಗೆ ಒಳ್ಳೆಯದು. ಖಾಲಿ ಹೊಟ್ಟೆಯಲ್ಲೇ 3-4 ದಿನ ಕುಡಿದ್ರೆ ಪಿತ್ತ ಏನೇ ಸಮಸ್ಯೆಗಳಿದ್ರೂ ಹೋಗುತ್ತೆ, ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ. ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು. ನಾನು ಯಾವಾಗಾದರೂ ಏನಾದರೂ ಸಮಸ್ಯೆ ಆದರೆ ಜಾಸ್ತಿ ಆಸ್ಪತ್ರೆ ಮೆಡಿಷನ್ನು ಅಂತ ಹೋಗಲ್ಲ, ಮನೆಯಲ್ಲೇ ಹೋಮ್ ರೆಮಿಡಿ ಮಾಡಿಕೊಂಡೇ ಕಡಿಮೆ ಮಾಡ್ಕೊಂಡ್ಬಿಡ್ತೀನಿ. ಪೀರಿಯಡ್ಸ್ ಆಯಿತು, ಟೀದು ಏನಾದ್ರು ಕುಡ್ದಾಗಾಯಿತು, ಕೆಲವೊಂದು ಬೆನ್ನು ನೋವು ಸಖತ್ತಾಗಿ ಕಾಲು ಕೈ ನೋವು ಏನೇ ಬರಲಿ ಕೆಲವೊಂದು ರೆಮಿಡೀಸಿಂದನೇ ಸರಿ ಮಾಡ್ಕೊಂಡ್ಬಿಡ್ತೀನಿ ನಾನು. ಇವಾಗ ಅಮ್ಮ ರಾಗಿ ದೋಸೆ ಮಾಡ್ತಾಯಿದ್ದಾಳೆ. ರಾಗಿ ದೋಸೆ ಅಂದರೆ ಅವರು ಏನು ರುಬ್ಬಾಕಿರೋದಲ್ಲ, ನಾವು ರಾಗಿನ ತೊಳೆದು ಎಲ್ಲ ಒಣಗಿಸ್ಬಿಟ್ಟು ಮಿಕ್ಸಿ ಜೀನಕ್ಕೆ ಹಾಕ್ಸ್ಕೊಂಬಂದಿರ್ತೀವಿ ಪೌಡ್ರ್, ಜೋಳದ ಹಿಟ್ಟು ಗೋಧಿ ಹಿಟ್ಟು ಥರ. ಅದನ್ನು ದಿಢೀರಾಗಿ ಅದ್ರ ಜೊತೆ ಏನಾದರೂ ಬೆರೆಸ್ಬಿಟ್ಟು, ಜೋಳದ ಹಿಟ್ಟು ಜೊತೆ ಗೋಧಿ ಹಿಟ್ಟು, ಸ್ವಲ್ಪ ಒಂದು ಅಕ್ಕಿ ಹಿಟ್ಟು, ಯಾವುದಾದ್ರೂ ಸ್ವಲ್ಪ ಸ್ವಲ್ಪ ಮುಕ್ಕಾಲು ಭಾಗ ಹಿಟ್ಟಿದ್ರೆ ಒಂದು ಕಾಲು ಕಾಲು ಭಾಗ ಬೇರೆ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ಬೇಡ, ಒಂದು ಎರಡೆರಡು ಸ್ಪೂನ್ ಕಲಿಸ್ಬಿಟ್ರೆ ಅಂದರೆ ದೋಸೆ, ರಾಗಿ ದೋಸೆ ಚೆನ್ನಾಗಿ ಬರ್ತವೆ. ಇಲ್ಲ ಬರೀ ರಾಗಿ ಆದರೆ ಚೆನ್ನಾಗಿ ಬರೋಲ್ಲ, ಅದ್ರ ಜೊತೆ ಏನಾದರೂ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಅಮ್ಮ ರಾಗಿ ದೋಸೆ ಮಾಡ್ತಾಯಿದ್ದಾಳೆ. ನಾನು ಈ ಕಡೆ ಲೋಬಾನ್ ಇಟ್ಟು ಕೆಳಗಡೆ ಅಮ್ಮ ಪೂಜೆ ಮಾಡಿದ್ದಾಳೆ, ನಾನು ಮೇಲೆ ಪೂಜೆ ಮಾಡ್ತೀನಿ. ಸ್ವಲ್ಪ ಮೊನ್ನೆ ಟೆಂಪಲಿಗೆ ಹೋಗಿದ್ನಲ್ವ, ಅಲ್ಲಿ ಸ್ವಲ್ಪ ಲೋಬಾನ್ ತೊಗೊಂಬಂದಿದ್ನೆ. ಇಡೀ ಮನೆಗೆಲ್ಲ ಲೋಬಾನ್ ಹಾಕಬೇಕಾಗಿತ್ತು. ಅದಕ್ಕೆ ಅಮ್ಮ ಪೂಜೆ ಅಷ್ಟೇ ಮಾಡಿರ್ತಾಳೆ, ನಾನು ಕೆಳಗೆ ಮೇಲೆ ಲೋಬಾನ ಹಾಕ್ತೀನಿ. ಇವಾಗ ಅವ್ರು ರಾಗಿ ದೋಸೆ ಹಾಕ್ತಿದ್ದಾರೆ. ಪ್ರತಿದಿನ ನಾವು ನಾಷ್ಟ ಪಾಷ್ಟ ಮಾಡಲ್ಲ, ಜೋಳದ ರೊಟ್ಟಿ ಪಲ್ಯ ಯಾವುದಾದ್ರೂ ಒಂದು ಪಲ್ಯ ಮಾಡಿಟ್ಟಿರ್ತಾರೆ ಅಮ್ಮ. ಇವತ್ತು ಸೋಮವಾರ ಶುಕ್ರವಾರ ಅಷ್ಟೇ ರೊಟ್ಟಿ ಮಾಡೋದಿಲ್ಲ, ಏನಾದರೂ ಒಂದು ತಾಲಿಪೆಟ್ಟು ಇಲ್ಲಾಂದರೆ ಈ ಥರ ದೋಸೆನೋ, ರಾಗಿ ದೋಸೆನೋ, ಇಲ್ಲಾಂದರೆ ಯಾವುದಾದ್ರೂ ಒಂದಿಷ್ಟು ಇದು ರುಬ್ಬಾಕಿ ಮಾಡಿರ್ತಾರೆ, ದೋಸೆ ಪಡ್ಡು ಇಡ್ಲಿ ಇಂಥವೆಲ್ಲ ಮಾಡಿರ್ತಾರೆ. ಹಿಂದೆ ಹಾಕಿದ್ದೀನಿ ನೋಡಿ ಇಡ್ಲಿ ವಿಡಿಯೋ. ಅವರೆಲ್ಲ ಅದು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ರೆಸಿಪಿಗಳು ಕೆಲವೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ, ನಿಮಗೂ ಗೊತ್ತಾಗುತ್ತೆ. ಸರಿ, ಇವತ್ತಿನ ಟಾಪಿಕ್ನಲ್ಲಿ ಚಹಾ ಕುಡಿಯೋದ್ರ ಬಗ್ಗೆ ಹೇಳಿದ್ದೀನಿ. ಆದಷ್ಟು ಟೀನ ಅವಾಯ್ಡ್ ಮಾಡಿ, ಯಾರು ಕುಡಿಬೇಡಿ. ನಾನು ಹಂಗಂತೇಳಿ ಬಿಟ್ಟೀನಿ ಅಂತಲ್ಲ, ಬಿಡೋದಿಲ್ಲ, ನನಗೂ ಇಷ್ಟ ಟೀ, ಹಂಗಂತೇಳಿ ತುಂಬ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಎಷ್ಟಿರಬೇಕೋ ಅಷ್ಟು ಲಿಮಿಟಲ್ಲಿದ್ದೀನಿ, ಒಂದು ಡ್ರಾಪು. ಅದರಿಂದ ಸ್ವಲ್ಪ ಏನಾದರೂ ನನಗೆ ಟೀಯಿಂದ ಏನಾದ್ರು ಸಮಸ್ಯೆ ಇದೆ ಅಂತ ಗೊತ್ತಾಗ್ತಿದ್ದಾಗೆ ನಾನೊಂದು 3-4 ದಿನ ಕುಡಿಯೋದೇ ಬಿಟ್ಬಿಡ್ತೀನಿ ನಾನು. ಒಬ್ಬೊಬ್ಬರು ಒಂದೊಂದು ದೊಡ್ಡ ದೊಡ್ಡ ಲೋಟದಲ್ಲೆಲ್ಲ ನಮ್ಮ ತಾಯಿ ಬೆಳಗ್ಗೆ ಒಂದು ಚರಿಗೆ ಇಟ್ಕೊಂಡ್ಬಿಟ್ಟು ಒಂದೊಂದು ಗ್ಲಾಸಲ್ಲಿ 9 ಗಂಟೆ ಅಡುಗೆ ಮಾಡೋವರೆಗೂ ಕುಡಿತಾನೇ ಇರ್ತಾರೆ. ಮತ್ತು ತಲೆ ತಿರುಗ್ತು, ಹಂಗಾಯ್ತು ಹಿಂಗಾಯ್ತು ಅಂತ ಆಸ್ಪತ್ರೆಗೆ ಹೋಗ್ತಾರೆ, ಟ್ಯಾಬ್ಲೆಟ್ಸ್ ತೊಗೊತಾರೆ, ಮತ್ತು ಚಹಾ ಕುಡಿತಾರೆ. ಬೇಡ ಅಂದ್ರೆ ಬಿಡೋಲ್ಲ. ಅವರು ಒಂದು ಗ್ಲಾಸ್ ಕುಡಿಯೋದು ನಾನೊಂದು ವಾರ ಮಾಡ್ತೀನಿ ನಾನು ಅಷ್ಟೇ. ದೊಡ್ಡದು ಕಪ್ ಇರುತ್ತೆ, ಅದರಲ್ಲಿ ಎರಡೇ ಎರಡು ಹಾಕ್ತೇ ಇರುತ್ತೆ ನಾನು. ಅದರಲ್ಲೂ ಒಂದು ಗುಟ್ಗೆ ಒಂದು ಸಾರಿ ಎರಡು ಸಾರಿ ಕುಡಿದ್ಬಿಟ್ಟು ಮಿಕ್ಕಿದ್ದು ಚೆಲ್ಬಿಡ್ತೀನಿ ನಾನು. ಜಾಸ್ತಿ ಟೀ ಕುಡಿಯೋಲ್ಲ. ಆದಷ್ಟು ನಿಮ್ಮ ಟೀ ಕುಡಿಯೋದು ಅವಾಯ್ಡ್ ಮಾಡಿ. ಪೂರ್ತಿ ಸಡನ್ನಾಗಿ ಬಿಟ್ಟರೆ ಬಿಡೋಕ್ಕಾಗಲ್ಲ ಯಾರಿಗಾದರೂ. ಆದಷ್ಟು 4 ಸಾರಿ ಕುಡಿತೀರ ಅಂದರೆ 2 ಸಾರಿ ಕುಡೀರಿ, 2 ಸಾರಿ ಕುಡಿತೀರ ಅಂದರೆ 1 ಸಾರಿ ಕುಡೀರಿ. ದೊಡ್ಡ ಕಪ್ ಕುಡಿತೀರಾ ಅಂದರೆ ಅದರಲ್ಲಿ ಅರ್ಧ, ಮುಕ್ಕಾಲು ಭಾಗ, ಕಾಲು ಭಾಗ ಕಡಿಮೆ ಮಾಡ್ಕೊಂಡು ಆದಷ್ಟು ಟೀ ಕಡಿಮೆ ಮಾಡಿ. ನೋಡಿ, ರಾಗಿ ದೋಸೆ ಎಲ್ಲ ಮಾಡ್ತಾ ಇದ್ದಾರೆ ಇವಾಗ. ತುಂಬ ಚೆನ್ನಾಗಿ ಬಂದಿದೆ ರಾಗಿ ದೋಸೆ ಚಟ್ನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು.